ಹಾಯ್ ಹಲೋ ನಮಸ್ತೆ, Indu Mane vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ನನಗೆ ಸಪೋರ್ಟ್ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರಿ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ದಯವಿಟ್ಟು ಈ ಕೂಡಲೇ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ, ಲೈಕ್ ಆ್ಯಂಡ್ ಕಮೆಂಟ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ಸೋಮವಾರದ ವ್ಲಾಗನ್ನು ನಾನು ಶುರು ಮಾಡ್ತಾ ಇದ್ದೇನೆ. ಅಮ್ಮನ ಮನೆಗೆ ಹೋದಾಗ ಮಕ್ಕಳು ಬ್ರಷ್ ತೆಗೆದುಕೊಂಡು ಕೂಡ ಹೋದರು. ಅಮ್ಮ ಬ್ರಷಲ್ಲಿ ಹಲ್ಲುಜ್ಜಲಿಕ್ಕೆ ಕೊಡ್ತಾ ಇರಲಿಲ್ಲ, ಚಾರ್ಕೋಲಲ್ಲೇ ಕೊಡೋದು. ಯಾಕೆಂದರೆ ಅಲ್ಲಿ ಬೆಂಕಿಯಲ್ಲಿ, ಕಟ್ಟಿಗೆಯಲ್ಲಿ ಬೆಂಕಿ ಮಾಡೋ ಕಾರಣ ಅವರು ಏನು ಆರಿದ ನಂತರ ಅದನ್ನೆಲ್ಲ ಸ್ಟಾಕ್ ಮಾಡಿಟ್ಕೊಳ್ತಾರೆ. ನಾವು ಹೋದಾಗ ಅಮ್ಮ ನನಗೆ ಹಾಗೆ ಬಾಕ್ಸ್ ಪ್ಯಾಕಿಂಗ್ ಮಾಡಿ ಕೊಟ್ಟದ್ದು ಕವರಲ್ಲಿ. ನಾನು ಅದನ್ನು ಹಾಗೆ ಇಟ್ಟದ್ದು ಕವರಲ್ಲಿ, ಬಾಕ್ಸ್ಗೆ ಹಾಕಿರಲಿಲ್ಲ. ಸೊ ಇವತ್ತು ನಾನು ಬಾಕ್ಸ್ಗೆ ಹಾಕಿ ಇಡ್ತಾ ಇದ್ದೆ. ಅಂದರೆ ಮಕ್ಕಳಿಗೆ ತೆಗಿಲಿಕ್ಕೆ ಕೂಡ ಹಲ್ಲುಜ್ಜುವಾಗ ಸುಲಭ ಆಗ್ತದೆ ಅಂತ ಹೇಳಿ, ಹಾಗೆಯೇ ಮಕ್ಕಳಿಗೆ ಕೂಡ ಅಭ್ಯಾಸ ಆಗಿರೋದ್ರಿಂದ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದೇ ಹೇಳೋದು, ಮಕ್ಕಳ ಮನೆಯಲ್ಲಿ ಹಿರಿಯರು ಇರೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಕೆಲವರಿಗೆ ಹಿರಿಯರು ಇಷ್ಟ ಆದರೆ, ಅಂದರೆ ಬೇಕು ಅನ್ನೋರಿಗೆ ಹಿರಿಯರು ಸಿಗೋದಿಲ್ಲ, ಕೆಲವರಿಗೆ ಬೇಡ ಹಿರಿಯರು ಅನ್ನೋದು, ನಾವು ಒಬ್ಬರೇ ಇರಬೇಕು ಅನ್ನೋರಿಗೆ ಹಿರಿಯರು ಸಿಗ್ತಾರೆ. ವಿಪರ್ಯಾಸ ಅದೇ ಅಲ್ವಾ? ಹಾಗೆಯೇ ನಾನಿವತ್ತು ಪ್ರತಿ ಸಲ ನಮಗೆ ದೋಸೆ ಮಾಡೋದೇ ಚಿಂತೆ ಅಲ್ವಾ, ಅದೇ ಬೆಳಿಗ್ಗೆ ತಿಂಡಿ ಸಾಂಬಾರು ಮಾಡೋದೇ ಚಿಂತೆ. ನಾನಿವತ್ತು ಸಾಂಬಾರು ಮಾಡಲಿಕ್ಕೆ ಎರಡು ಬಾಳೆಕಾಯಿ ತಂದದ್ದು, ಅದನ್ನು ಒಂದು ಬಾಕಿ ಮಾಡೋದು, ಬಾಕಿ ಮಾಡೋದ್ರಲ್ಲಿ ಒಂದು ಹಣ್ಣಾಗಿದೆ. ಅದನ್ನು ಬಿಸಾಡೋ ಬದಲು ನಾವು ಅದರಿಂದಲೇ ಒಂದು ದೋಸೆ ಮಾಡ್ಬೋದು. ಬಾಳೆಹಣ್ಣಿನ ದೋಸೆ ಮಾಡ್ತಾರೆ, ಅದೇ ಬಾಳೆಕಾಯಿ ಹಣ್ಣಾದದನ್ನು ನಾವು ಹೆಚ್ಚಾಗಿ ಏನು ಮಾಡ್ತೇವೆ, ಹಣ್ಣಾಗಿದೆ ಇದನ್ನು ಮತ್ತೆ ಸಾಂಬಾರು ಮಾಡಲಿಕ್ಕೆ ಆಗೋದಿಲ್ಲ, ಹಾಗೆ ನಾವು ಬಿಸಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ನಾವು ಪ್ರ ಅದು ಬಿಸಾಡೋ ಬದಲು ಅದರಿಂದಲೇ ಒಂದು ದೋಸೆ ಮಾಡ್ಬೋದು. ನಾವು ಉದ್ದಿನ ದೋಸೆ ಮಾಡುವಾಗ ನಾವು ಉದ್ದಿನ ಬೇಳೆ ನೀರಿಗೆ ಹಾಕುವಾಗ ಅಕ್ಕಿ ಜೊತೆಲಿ ನಾವು ಸ್ವಲ್ಪ ಕಡಲೆಬೇಳೆ ಹಾಕ್ತೇವಲ್ಲ, ಅದು ಉದ್ದಿನಬೇಳೆ ದೋಸೆ ಹಾಗೆ ಬರ್ತದೆ. ಆದರೆ ಇಲ್ಲಿ ಬನಾನ ದೋಸೆಗೆ ನಾನಿಲ್ಲಿ ಒಂದು ಸ್ಪೂನ್ ತೊಗರಿಬೇಳೆ ಜೊತೆಗೆ ಒಂದು ಸ್ಪೂನ್ ಉದ್ದಿನ ಬೇಳೆನ ತೆಗೆದುಕೊಳ್ತಾ ಇದ್ದೇನೆ. ಸೊ ಅದು ಮಕ್ಕಳಿಗೆ ನಾನು ಮಾಡಿಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಇಷ್ಟ ಆಗ್ತದೆ ಅಂತಲೇ ಹೇಳ್ಬೋದು, ಗರ್ಗರಿಯಾಗಿ ರುಚಿಯಾಗಿ ಬರ್ತದೆ ಅಂತಲೇ ಹೇಳ್ಬೋದು. ನಾನು ಆ ದೋಸೆಗೆ ಏನು ಮಾಡ್ತೇನೆ, ಈರುಳ್ಳಿ ಚಟ್ನಿ ಮಾಡೋಣ ಅಂತ ಈರುಳ್ಳಿನ ಕಟ್ ಮಾಡುವಾಗ ಮಕ್ಕಳು ಬೇಡ ಅಂತ ಹೇಳಿದರು. ಯಾಕಂದರೆ ಎರಡು ದಿನದಿಂದ ಚಟ್ನಿ ಮಾಡಿದರೆ ಕೂಡ ನಾನು ಮಾಡಿಬಿಟ್ಟು ಕೆಲಸಕ್ಕೆ ಹೋಗ್ತೇನಲ್ಲ, ಆ ಚಟ್ನಿ ಹಾಗೆ ಬಾಕಿಯಾಗಿರ್ತದೆ. ಅಂದರೆ ಮಕ್ಕಳು ಬೆಲ್ಲವನ್ನು ಬಳಸ್ತಾಯಿದ್ರು. ಹಾಗೆ ನಿನ್ನೆ ಸಂಡೆ, ಕಳೆದ ಹಿಂದಿನ ದಿನ ಸಂಡೇ ಆಗಿರೋದ್ರಿಂದ ಚಿಕನ್ ಕೂಡ ಇರೋದ್ರಿಂದ ಮಕ್ಕಳು ಚಟ್ನಿ ಮುಟ್ಟಲಿಕ್ಕೆ ಇಲ್ಲ ಅಂತ ಎನಿಸಿತ್ತು. ಸೊ ಹಾಗೆ ನಾನು ಸೈಡಿಗೆ ಇಟ್ಟಿದ್ದೇನೆ. ಅದನ್ನು ನಂತರ ಬೆಲ್ಲದ ಜೊತೆಗೆ ನಾನು ಕೊಡೋಣ ಅಂದ್ಕೊಂಡು, ವೇಸ್ಟ್ ಮಾಡಬಾರ್ದಲ್ವ, ಕಟ್ ಮಾಡಿದ ತಕ್ಷಣ ಈರುಳ್ಳಿ ಹಾಳಾಗ್ತದೆ, ಸೊ ಹಾಗೆ ಮಾಡಬಾರ್ದು ಅಂತ ನಾನು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಸ್ಪೂನ್ ಉದ್ದಿನ ಬೇಳೆನ ತೆಗೆದುಕೊಳ್ತಾ ಇದ್ದೇನೆ, ಉದ್ ಒಂದು ಸ್ಪೂನ್ ತೊಗರಿ ಬೇಳೆನ ತೆಗೆದುಕೊಳ್ತಾ ಇದ್ದೇನೆ. ನಾವೆಲ್ಲ ಕಡಲೆಬೇಳೆ ಹಾಕೋದನ್ನು ಇರ್ತೇವೆ, ಆದರೆ ಇಲ್ಲಿ ನಾನು ಒಂದು ಸ್ಪೂನ್ ತೊಗರಿ ಬೇಳೆ ಜೊತೆಗೆ ಒಂದು ಸ್ಪೂನ್ ಉದ್ದಿನ ಬೇಳೆನ ತೆಗೆದುಕೊಳ್ತೇನೆ. ಇಲ್ಲಿ ನೋಡಿರ್ಬೋದು, ಒಂದೊಂದರಂತೆ ಎರಡು ಸ್ಪೂನ್ ತೆಗೆದುಕೊಂಡಿದ್ದೇನೆ. ಇದರಲ್ಲಿ ನಾವು ನೋಡ್ತಾ ಇರ್ಬೋದು, ಇಲ್ಲಿ ಚೆನ್ನಾಗಿ ಬರ್ತದೆ ಮಾತ್ರ ಇದು. ಅಮ್ಮನ ಮನೆಗೆ ಹೋದಾಗ ಅಮ್ಮ ಹೇಳಿದರು ನನಗೆ ಬಾಳೆಹಣ್ಣಿನ ದೋಸೆ ಅಂದರೆ ಅಲ್ಲಿ ಬಾಳೆಹಣ್ಣುಗಳನ್ನು ಮ ಗಿಡದಲ್ಲೇ ಆಗ್ತದೆ, ಅದನ್ನು ಹಣ್ಣಿಗಾಕಿ ಅವ್ರು ಮಾಡ್ತಾರೆ. ಆಗ ಹೇಳಿದರು ಮಕ್ಕಳು ಚಂದ ಮಾಡಿ ದೋಸೆ ತಿಂದರು ಅಂತ. ಸೊ ಹಾಗೆ ನಾನು ಇವತ್ತು ಕೂಡ ಅದನ್ನೇ ಮಾಡ್ತಾಯಿದ್ದೆ. ಇಲ್ಲಿ ನಾನು ಎರಡರಿಂದ ಮೂರು ಸ್ಪೂನ್ ಎಣ್ಣೆಯನ್ನು ತೆಗೆದುಕೊಂಡಿದ್ದೇನೆ. ಎಣ್ಣೆ ಸ್ವಲ್ಪ ಕಾದಿದ ಮೇಲೇ ನಾವು ಮೊದಲಿಗೆ ತೊಗರಿಬೇಳೆ, ಅದ್ರ ಜೊತೆಲಿ ಉದ್ದಿನ ಬೇಳೆಯನ್ನು ಕೂಡ ಸಣ್ಣ ಬೆಂಕಿಯಲ್ಲಿ ಹುರಿದುಕೊಳ್ತೇನೆ. ಹುರಿದುಕೊಳ್ಳುವಾಗ ಹುರಿದ ವಾಸನೆ ನಮಗೆ ಬರುವ ತನಕ, ಕಲರ್ ಬರುವ ತನಕ ಚೆನ್ನಾಗಿ ಹುರಿದುಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ರೌನ್ ಕಲರ್ ಬರುವ ತನಕ ಹುರಿದುಕೊಳ್ಬೇಕು. ಇನ್ನು ಉಳಿದ ಈರುಳ್ಳಿ ಏನಿತ್ತಲ್ಲ, ಅದರಲ್ಲಿ ಅಮ್ಮ ಎಲ್ಲ ಅಮ್ಮನ ಮನೆಯಲ್ಲೇ ನೋಡಿ ನಾವು ಹೇಳ್ತೇವೆ ಹಿರಿಯರೆಲ್ಲ ಇದ್ದರೆ ಇದನ್ನೆಲ್ಲ ಮಾಡಿ ಕೊಡ್ತಾರಂತ, ಅವರಿಗೆ ಗೊತ್ತಿರ್ತಕ್ಕಂಥದ್ದೆಲ್ಲ ಮಕ್ಕಳಿಗೆ ಮಾಡಿಕೊಡ್ತಾರೆ. ಆದರೆ ನಾವು ಕೆಲಸ ಅದು ಬಿಸಿ ಯಾರು ಮಾಡ್ತಾರೆ ಹೀಗೆಲ್ಲ ಎಣಿಸ್ತೇವೆ. ಮಕ್ಕಳಿಗೆಲ್ಲ ಹೊಸತಾಗಿ ನಾವು ಕಲಿಸ್ಕೊಡ್ತೇವಲ್ವ. ಇದು ಅಮ್ಮನ ಮನೆಗೆ ಹೋದಾಗೆ ಈರುಳ್ಳಿ ಎಲ್ಲ ಬೆಂಕಿಯಲ್ಲಿ ಹಾಕಿ ಸುಟ್ಟಿ ತಿಂದದ್ದು ಅಭ್ಯಾಸ. ಹಾಗೆ ಹೇಳಿದೆವು ಚಿಕ್ಕವಳಿದ್ದು, ಅಮ್ಮ ನನಗೆ ಬೆಲ್ಲ ಹಾಕಿದ್ದು ಬೇಡ, ನನಗೆ ಈರುಳ್ಳಿ ಸುಟ್ಟು ಕೊಡಬೇಕಂತ. ಹಾಗೆ ಒಬ್ಬನಿಗೆ ಅದು ಕೂಡ ಹಾಳಾಗ್ತದಲ್ವ ಸ್ವಲ್ಪ. ಅದ್ರ ಜೊತೆಗೆ ನಾನು ಮಕ್ಕಳಿಗೆ ಒಬ್ಬರಿಗೆ ಸುಟ್ಟು ಕೊಡ್ತಾ ಇದ್ದೇನೆ, ಇನ್ನೊಬ್ಬರು ಬೆಲ್ಲದಲ್ಲಿ ನೋಡ್ತಾ ಇರ್ಬೋದು. ಆಗ ಕಟ್ ಮಾಡಿದ ಈರುಳ್ಳಿನ ಬೆಲ್ಲದಲ್ಲಿ ಅದು ಪಾಕ ಬಿಡಬೇಕು. ಹಾಗಾಗಿ ನಾನು ಸ್ವಲ್ಪ ಹೊತ್ತಿಡ್ತೇನೆ. ಅದು ಒಣ ಕೆಮ್ಮಿಗಾಗಲಿ ಪ್ರತಿಯೊಂದಕ್ಕೂ ಕೂಡ ಈ ನಾವು ಶೇಂಗಾ ಮತ್ತು ಬೆಲ್ಲದ ಜೊತೆಗೆ ಹಾಕಿ ತಿಂತೇವಲ್ಲ ಚಿಕ್ಕಿ ಅಂತ ಏನು ಹೇಳ್ತೇವೆ, ಇದು ಕೂಡ ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನಿಲ್ಲಿ ಅಕ್ಕಿ ಮತ್ತು ತೆಂಗಿನಕಾಯಿ ಮತ್ತು ಏನು ತೊಗರಿಬೇಳೆ ಮತ್ತು ಉದ್ದಿನಬೇಳೆಯನ್ನು ಹುರಿದುಕೊಂಡಿದ್ದನ್ನೆಲ್ಲ ಅದನ್ನು ತೆಗೆದುಕೊಳ್ತಾ ಇದ್ದೇನೆ. ಇಲ್ಲಿ ಬಾಳೆಹಣ್ಣನ್ನು ಕೂಡ ತೆಗೆದುಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ತೆಗೆದುಕೊಳ್ತಾ ಇದ್ದೇನೆ ಇಲ್ಲಿ. ಹಾಗೆಯೇ ನಾನು ಇದನ್ನು ಈಗ ರುಬ್ಬಿಕೊಳ್ತೇನೆ. ಇದನ್ನು ನಾವು ರುಬ್ಬಿಕೊಳ್ಳುವಾಗ ನಾವು ಉದ್ದಿನದು ದೋಸೆ ನಾವು ಹೇಗೆ ಮಾಡ್ತೇವಲ್ಲ ಹಾಗೆಯೇ ನಾವು ರುಬ್ಬಿಕೊಳ್ಬೇಕು. ಸ್ವಲ್ಪ ಕೂಡ ತರಿ ತರಿ ಇರೋದು ಬೇಡ. ದೋಸೆಗೆ ಯಾವಾಗಲೂ ತುಂಬಾ ನೈಸಾಗಿ ನಾನು ಮಾಡ್ಕೊಳ್ತೇನೆ ಇಲ್ಲಿ. ಹಾಗೆ ನೀವು ನೋಡ್ತಾ ಇರ್ಬೋದು ಆಗಿದೆ. ನಮಗೆ ಎಷ್ಟು ಹದ ಬೇಕು ಅಷ್ಟು ಮಾಡ್ಕೊಳ್ಬೇಕು. ತುಂಬ ನೀರು ದೋಸೆ ಹಾಗೆ ಮಾಡ್ಕೊಳ್ಳಿಕ್ಕೆ ಹೋಗ್ಲಿ ಹೋಗ್ತಾ ಇಲ್ಲ ನಾನು. ಇಲ್ಲಿ ಸ್ವಲ್ಪ ದಪ್ಪದಾಗಿ ನೀವು ನೋಡ್ತಾ ಇರ್ಬೋದು. ನನಗೆ ತೆಗಿಲಿಕ್ಕೆ ನೀವು ಬರೋ ಹಾಗೆ ನಾನು ತೆಗೆದುಕೊಳ್ತಾ ಇದ್ದೇನೆ ಇಲ್ಲಿ. ಇದು ನಾನು ಒಂದೆರಡು ಮೂರು ಬಾರಿ ಮಾಡಿದಾಗ ಮಕ್ಕಳು ತುಂಬಾ ಖುಷಿ ಆಗ್ತದೆ ಅಂತ ಹೇಳಿದ್ರು. ಹಾಗೆಯೇ ಅದನ್ನೇ ಇವತ್ತು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಅಂದರೆ ನಾಳೆಗೆ ಅಂದರೆ ಆ ಬಾಳೆಕಾಯಿ ಇದು ಹಣ್ಣಾಗಿದೆಯಲ್ಲ ಅದು ಹಾಳಾಗ್ತದೆ, ಅದಕ್ಕೋಸ್ಕರ ನಾನು ಇವತ್ತು ಅದನ್ನೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಇನ್ನು ನಾಳೆ ತಿಂಡಿಗೆ ಚಿಂತೆ ಆಗುವಂಥದ್ದು. ಪ್ರತಿದಿನ ಗೃಹಿಣಿಯರಿಗೆ ಅದು ಅದರಲ್ಲಿ ಕೂಡ ಮಕ್ಕಳಿರುವಾಗ ತುಂಬಾ ಅದುವೇ ಅಂತ ಮಕ್ಕಳಿಗೆ ಸ್ವಲ್ಪ ಬೇರೆ ಬೇರೆ ಆಗಬೇಕು. ಅದರಲ್ಲಿ ಕೆಲವೊಂದು ಸಲ ಬೇಡ ಹೇಳ್ತಾರೆ, ಬೇಕು ಹೇಳ್ತಾರೆ. ಹಾಗೆ ನಿನ್ನ ಸಂಡೇ ಆಗಿರೋದ್ರಿಂದ ಚಿಕನ್ ಮಾಡಿದರು, ಅದನ್ನೇ ಕೂಡ ನಾವು ಇಟ್ಕೊಂಡಿದ್ದು. ಸ್ವಲ್ಪ ಸ್ವಲ್ಪ ಉಳಿದಿದೆ, ಅದನ್ನೇ ಮಕ್ಕಳು ತೆಗೆದುಕೊಳ್ತಾರಾ ಅಥವಾ ಬೆಲ್ಲದಲ್ಲಿ ತೆಗೆದುಕೊಳ್ತಾರಾ ನೋಡಬೇಕು. ಇನ್ನೊಂದು ಹೇಳಿದರೆ ನಮಗೆ ಸೋಮ ಹಿಂದಿನ ಬಿಗಿನಿಂಗ್ ವ್ಲಾಗಲ್ಲೆಲ್ಲ ಹೇಳಿದ್ದೇನೆ, ಸೋಮವಾರದಿಂದ ಶನಿವಾರ ತನಕ ತುಂಬಾ ಬ್ಯುಸಿ ಅಂತಲೇ ಹೇಳ್ಬೋದು. ಮಾಡಿದರೆ ರಾತ್ರಿ ಸಮಯದಲ್ಲಿ ರಾತ್ರಿ ಸಮಯದಲ್ಲಿ ನಮಗೆ ಸ್ವಲ್ಪ ಆಚೀಚೆ ಕಣ್ಣು ಹಾಯಿಸ್ಲಿಕ್ಕೆ ಸಹ ಪುರ್ಸೊತ್ತಿರೋದಿಲ್ಲ. ಇನ್ನು ಸಂಡೇ ಅಂತ ಬಂದಾಗ ನಾವು ಮೊಬೈಲ್ನೇ ಟಚ್ ಮಾಡೋದಿಲ್ಲ ಅಂತ, ಅಂದರೆ ಏನಾದರೂ ಸ್ವಲ್ಪ ಡಿಫ್ರೆಂಟ್ ಟೇಸ್ಟೇ ಮಾಡ್ಕೊಂಡು ತಿನ್ನಲಿಕ್ಕೆ ಇಷ್ಟಪಡ್ತೇವೆ. ಅದ್ರ ಜೊತೆಗೆ ನಾನು ಈಗ ಕೆಲಸಕ್ಕೆ ಹೋಗೋದ್ರೊಳಗಡೆ ನಾನು ಪಾತ್ರೆ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಹೋಗ್ತೇನೆ. ಬಂದಾಗ ನನಗೆ ತುಂಬಾ ಹೆವಿ ಆಗಿ ಆಗಬಾರ್ದು ಅಂತ. ಇಲ್ಲಿ ನೀವು ನೋಡ್ಬೋದು, ನಾನು ದೋಸೆನ ಹಾಕಿಕೊಳ್ತಾ ಇದ್ದೇನೆ. ನಿಮಗೆ ನೀಟಾಗಿ ಕಾಣಿಸ್ತದೆ ಇಲ್ಲಿ ಕಲರ್ಸ್ ನೋಡ್ಬೋದು. ಆ ಏನು ನಾವು ಹಾಕಿದ್ದೇವೆಲ್ಲ ಹುರಿದುಕೊಂಡು ತೊಗರಿಬೇಳೆ ಪ್ಲಸ್ ಉದ್ದಿನಬೇಳೆ, ಆ ಒಂದು ಅದರದೊಂದು ಇದು ಬಿಸಿ ಆಗುವಾಗ ಅದರದ್ದೊಂದು ಕಾಣಿಸ್ತದೆ ನೋಡಿ, ಅದೊಂದು ಕಲರ್ ಬಂದಿದೆ, ಅಷ್ಟು ಅಷ್ಟು ಪರಿಮಳ ಬರ್ತದೆ ಮಾತ್ರ ದೋಸೆ ಮಾಡುವಾಗ. ಹಾಗೆ ನಂತರ ನಿಮ್ಗೆ ಏನಾದರೂ ತುಪ್ಪ ಇದ್ದರೆ ತುಪ್ಪನ ಬಳಸ್ಕೊಳ್ಬೋದು, ತೆಂಗಿನ ಎಣ್ಣೆ ಇದ್ದರೆ ತೆಂಗಿನ ಎಣ್ಣೆ ಬಳಸ್ಕೊಳ್ಬೋದು. ಸಾಮಾನ್ಯ ನಮ್ಮ ಮನೆಯಲ್ಲಿ ನಾವು ತೆಂಗಿನ ಎಣ್ಣೆನೇ ಬಳಸೋದು, ತುಪ್ಪ ಇದ್ದರೆ ತುಪ್ಪ ಬಳಸ್ಕೊಳ್ತೇವೆ, ಹಾಗೇನಿಲ್ಲ. ಆದರೆ ದೋಸೆಗೆ ನಾವು ಹೆಚ್ಚಾಗಿ ಅಡುಗೆಗೆ ತೆಂಗಿನ ಎಣ್ಣೆನೇ ಬಳಸುವಂಥದ್ದು. ಇಲ್ಲಿ ನಾನು ತೆಂಗಿನ ಎಣ್ಣೆನೇ ಬಳಸ್ಕೊಂಡಿದ್ದೇನೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ತುಂಬಾ ಖುಷಿ ಆಗ್ತದೆ. ಈಗ ಹೊಸತಾಗಿ ಹೊಸತಾಗಿ ನಾವು ಮ್ಯಾಗಿ ಅದೆಲ್ಲ ಮಾಡಿಕೊಡುವ ಬದಲು ದೋಸೆಗಳನ್ನು ಮಾಡಿ. ಇನ್ನೊಂದು ಅದರಲ್ಲಿ ಬಿಟರ್ ಗಾರ್ಡ್ ಅಂತ ಬರ್ತೇವೆ, ಹಾಗಲಕಾಯಿ, ಅದನ್ನು ಕೂಡ ಕೆಲವರು ಹಾಳಾದ ಹಣ್ಣಾದ ತಕ್ಷಣ ಬಿಸಾಡ್ತಾರೆ. ಅದರಲ್ಲಿ ಕೂಡ ಕೆಲವೊಂದು ಹಣ್ಣಾದದ್ದನ್ನು ನಾವು ಬಿಸಾಡಲಿಕ್ಕೆ ಹೋಗಬಾರ್ದು, ಅದರಲ್ಲಿ ಕೂಡ ನಾವು ಕೆಲವೊಂದು ರೆಸಿಪಿನ ಮಾಡಲಿಕ್ಕೆ ಆಗ್ತದೆ. ಸೊ ಆದಷ್ಟು ನಾವು ಅಂದರೆ ಬಿಸಾಡುವ ಬದಲು ಅದನ್ನು ಬಳಸ್ಕೊಳ್ಳಿ ಅಂತಲೇ ನಾನು ಹೇಳುವುದು. ಇಲ್ಲಿ ನೋಡ್ಬೋದು ಅಷ್ಟು ನೀಟಾಗಿ ಬರ್ತದೆ ಮಾತ್ರ. ಹಾಗೆಯೇ ನಾನಿಲ್ಲಿ ನಮಗೆ ಮೇನಾಗಿ ಅಂದರೆ ಮಕ್ಕಳಿಗೆ ದೋಸೆ ಬೇಕು, ಇನ್ನೂ ಉಳಿದರೂ ಕೂಡ ದೋಸೆ ಏನಾದರೂ ಉಳಿದರೂ ಕೂಡ ನಮಗೆ ರಾತ್ರಿಗೆ ಕೂಡ ದೋಸೆ ಬೇಕಾಗ್ತದೆ. ಹಸ್ಬೆಂಡ್ ತೆಗೆದುಕೊಳ್ತಾರೆ, ನಾನು ತೆಗೆದುಕೊಳ್ಳೋದಿಲ್ಲ. ನನಗೆ ಬಿಸಿ ಆದರೆ ಮಾತ್ರ ತೆಗೆದುಕೊಳ್ತೇನೆ, ತಣ್ಣಗಾದರೆ ಬಿಲ್ಕುಲ್ ನನಗೆ ಇಷ್ಟವೇ ಇಲ್ಲ ಅಂತಲೇ ಹೇಳ್ಬೋದು. ರ್ಯಾರ್ ಅಂತಲೇ ಹೇಳ್ಬೋದು, ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ನಾನು ಬಿಸಿ ಆದರೆ ಮಾತ್ರ ಸ್ವಲ್ಪ ದೋಸೆ ತೆಗೆದುಕೊಳ್ತೇನೆ. ದೋಸೆ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಎಲ್ಲ ಕೂಡ. ಇಲ್ಲಿ ನೋಡ್ಬೋದು ನಾನು ಆಗ ಬೆಲ್ಲನ ಏನು ಮಿಕ್ಸ್ ಮಾಡ್ಕೊಂಡಿದ್ದೇನಲ್ಲ, ಈಗ ಅಷ್ಟರಲ್ಲಿ ಅದು ರೆಡಿಯಾಗಿದೆ, ಪಾಕ ಬಿಟ್ಕೊಂಡಿದೆ ನೋಡಿ. ಸೇಮ್ ಚಿಕ್ಕಿ ಹಾಗೆ ಬರ್ತದೆ. ಇದನ್ನು ನಾವು ಏನಾದರೂ ಒಂದು ವೇಳೆ ಕಟ್ ಮಾಡಿದ ಈರುಳ್ಳಿ ಏನಾದರೂ ಉಳಿದಿದ್ದರೆ ಅದನ್ನು ನಾವು ಈ ಥರ ಬೆಲ್ಲದೊಂದಿಗೆ ಮಕ್ಕಳಿಗೆ ಕೊಡ್ಬೋದು. ಹಾಗೆಯೇ ನಾನು ಈಗ ಏನು ಮಾಡಿದ್ರು, ಹಸ್ಬೆಂಡ್ ಹೇಳಿದರು ಮಕ್ಕಳಿಗೆ ಒಂದು ಬೆಲ್ಲದ ಪಾಕ ಮಾಡಿ ಕೊಡಲಿಕ್ಕೆ. ಹಾಗೆಯೇ ನಾನು ಇಲ್ಲಿ ಅದು ಬೆಲ್ಲ ತೆಗೆದುಕೊಳ್ಳಿದೆ, ಇದು ಒಂದು ಬೆಲ್ಲ ಇದೆ, ಇದರಲ್ಲಿ ಪಾಕ ಮಾಡಿದರೆ ಒಳ್ಳೆಯದಾಗೋದಿಲ್ಲ, ನನಗೆ ಬೆಲ್ಲ ಸ್ವಲ್ಪ ಶಾರ್ಟೇಜ್ ಆಯ್ತು ಅಂತ ಎನಿಸಿತ್ತು. ಹಾಗೆ ನಾನು ಇದನ್ನು ಬೆಲ್ಲನ ಹಾಕೋಣ ಅಂತ ಎನಿಸಿತು. ಸೊ ಬೇಡ ಅಂತ ಅಂದರೆ ಮಕ್ಕಳು ಈ ಕೆಲವು ಒಂದು ಒಬ್ಬರಿಗೆ ಇಷ್ಟ ಆದರೆ ಒಬ್ಬರಿಗೆ ಇಷ್ಟ ಆಗೋದಿಲ್ಲ, ಅದುವೇ ಪ್ರಾಬ್ಲಮ್ ಅಂತ ಹೇಳ್ಬೋದು. ಇದು ಬೆಲ್ಲ ತಿನ್ನುವಾಗ ಇದು ಒರಿಜಿನಲ್ ಬೆಲ್ಲ, ನಾನು ಆಗ ಕಪ್ಪು ಬೆಲ್ಲ ತೋರಿಸಿದ್ದಲ್ಲ, ಅದು ಮನೆಯಲ್ಲೇ ಮಾಡಿದ್ದು, ಅಂದರೆ ನಮ್ಮ ಮನೆಯಲ್ಲೆಲ್ಲ ಹಳ್ಳಿಯಲ್ಲೇ ಕಬ್ಬು ಹಾಲು ತೆಗೆದು ಅಲ್ಲೇ ಗಾಣದ ಎಣ್ಣೆ ಹಾಲು ತೆಗೆದು ಮಾಡುವಂಥದ್ದು. ಹಾಗೆಯೇ ನೀವು ನೋಡ್ಬೋದು ಇದನ್ನು ನಾನು ಪಾಕನ ಬೆಲ್ಲದ ಪಾಕನ ರೆಡಿ ಮಾಡ್ಕೊಂಡಿದ್ದೇನೆ. ಸೊ ಅದನ್ನು ನಾವು ನಾವೊಂದು ಫಿಲ್ಟ್ರ್ ಮಾಡ್ಕೊಳ್ಬೇಕು, ಯಾಕೆ ಹೇಳಿದರೆ ಅದರಲ್ಲಿ ಬೆಲ್ಲದಲ್ಲಿ ಕಲ್ಲು ಇರ್ತವೆ, ಹೊಯ್ಗೆ ಇರ್ತವೆ, ಸ್ವಲ್ಪ ಕಸ ಕಡ್ಡಿಗಳು ಇರ್ತವೆ. ಸೊ ಹಾಗಾಗಿ ನಾನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಕೂಡ ಮಕ್ಕಳಿಗೆ ತುಂಬಾ ಮೊದಲೆಲ್ಲ ಜೇನುತುಪ್ಪ ಬರ್ತಾಯಿತ್ತು, ಈಗ ಜೇನುತುಪ್ಪ ಎಲ್ಲ ನಿಜವಾಗ್ಲೂ ನಾವು ಅಂಗಡಿಯಿಂದ ಏನು ತೆಗೆದುಕೊಳ್ತೀವಲ್ಲ ಪ್ಯೂರ್ ಇದೆ ಅಂತ ಹೇಳಿ ಯಾವುದು ಕೂಡ ಒಳ್ಳೆಯದಿಲ್ಲ ಅಂತಂದರೆ ನಮಗೆ ಆದಷ್ಟು ನಾವು ಎಲ್ಲಾದರೂ ಹಳ್ಳಿಗಳೆಲ್ಲ ಹೋದಾಗ ನಿಮಗೆ ಸಿಕ್ಕಿದರೆ ಹಳ್ಳಿಗಳಲ್ಲಿ ಮಾಡಿರ್ತಕ್ಕಂಥದ್ದು ತೆಗೆದುಕೊಳ್ಳಿ. ನಾನು ಕೆಲಸದಿಂದ ಬರುವಾಗ ಸ್ವಲ್ಪ ಲೇಟ್ ಆದ್ದರಿಂದ ಮಕ್ಕಳು ವೇಟ್ ಮಾಡ್ತಾರೆ, ಅಮ್ಮ ಏನು ತರ್ತಾರಂತ. ಹಾಗೆ ಐಸ್ ಕ್ರೀಮ್ ತೆಗೆದುಕೊಂಡು ಬಂದಿದ್ದೆ. ಅದ್ರ ಜೊತೆಗೆ ರಾತ್ರಿಯ ಊಟಕ್ಕೆ ಇದು ನಾವು ಏನು ತೋಡ್ತಾ ಇದ್ರಲ್ಲ, ಇದು ರಾತ್ರಿ ಊಟಕ್ಕೆ ಒಂದೆರಡು ದೋಸೆ ಬಾಕಿ ಇರೋದ್ರಿಂದ ಹಸ್ಬೆಂಡ್ ತಕ್ಷಣಕ್ಕೆ ಚಟ್ನಿ ಮಾಡಿದರು, ಕೆಂಪು ಚಟ್ನಿ. ಹಾಗೆಯೇ ಇಲ್ಲಿ ನೋಡ್ಬೋದು ಮಕ್ಕಳೆಲ್ಲ ಬಿಟ್ಟದ್ದು ಎರಡು ದೋಸೆ ಬಾಕಿ ಉಳಿದದ್ದು, ಅದು ಹಸ್ಬೆಂಡಿಗೆ ಬೇಕೇ ಬೇಕು, ಇಲ್ಲಾಂದರೆ ಒಂದಾದರೂ ಇಡಲೇಬೇಕು ಅವರಿಗೆ. ಅದರಿಂದ ಎರಡು ದೋಸೆ ಇರೋದ್ರಿಂದ ಮಕ್ಕಳು ಹಸ್ಬೆಂಡ್ ತೆಗೆದುಕೊಳ್ತಾರೆ, ಮಕ್ಕಳು ತೆಗೆದುಕೊಳ್ಳೋದಿಲ್ಲ ಅವರು, ಯಾಕೆಂದರೆ ನಾಲ್ಕು ಗಂಟೆಗೆ ತಿಂದಿರ್ತಾರೆ. ಹಾಗೆ ಇಲ್ಲಿ ಚಿಕನ್ ಇದೆ, ಚಿಲ್ಲಿ ಇದೆ, ಅದ್ರ ಜೊತೆಗೆ ಚಟ್ನಿ, ಒಂದು ಬಾಯ್ಲ್ಡ್ ರೈಸ್ ಊಟ ಅಂತ ಹೇಳ್ಬೋದು. ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ದಯವಿಟ್ಟು. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.